ರಕ್ತ ಹೆಪ್ಪುಗಟ್ಟಲು ಯಾವ ಲೋಹದ ಅಗತ್ಯವಿದೆ? ಆಪ್ಷನ್ ಎ ಕಬ್ಬಿಣ, option B calcium, option C sodium, option D ತಾಮ್ರ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾಲ್ಸಿಯಂ. ಸ್ನಾನ ಮಾಡುವಾಗ ದೇಹದ ಯಾವ ಭಾಗಕ್ಕೆ ಮೊದಲು ನೀರು ಸುರಿಯಬಾರದು? ಆಪ್ಷನ್ ಎ ಪಾದ, ಆಪ್ಷನ್ ಬಿ ಎದೆ, ಆಪ್ಷನ್ ಸಿ ಭುಜ, ಆಪ್ಷನ್ ಡಿ ತಲೆ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ತಲೆ. ಯಾವ ಹಾಲನ್ನು ಕುಡಿಯುವುದರಿಂದ ಮೆದುಳು ಕ್ರಿಯಾಶೀಲವಾಗಿರುತ್ತದೆ? ಆಪ್ಷನ್ ಎ ಹಸು, ಆಪ್ಷನ್ ಬಿ ಮೇಕೆ, ಆಪ್ಷನ್ ಸಿ ಎಮ್ಮೆ, ಆಪ್ಷನ್ ಡಿ ಕತ್ತೆ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹಸು. ಯಾವ ಆಹಾರವು ಕ್ಯಾನ್ಸರ್ ಅನ್ನು ತಡೆಯುತ್ತದೆ? ಆಪ್ಷನ್ ಎ ಬೆಳ್ಳುಳ್ಳಿ, ಆಪ್ಷನ್ ಬಿ ಈರುಳ್ಳಿ, ಆಪ್ಷನ್ ಸಿ ಮೆಣಸಿನಕಾಯಿ, option D tomato.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬೆಳ್ಳುಳ್ಳಿ. ಗಾಯಗೊಂಡಾಗ ರಕ್ತಸ್ರಾವವು ನಿಲ್ಲದಿದ್ದರೆ ಯಾವ ವಿಟಮಿನ್ ಕೊರತೆ ಇದೆ? Option A vitamin A, option B vitamin K, option C vitamin D, option D vitamin B twelve.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಕೆ. ರೋಗ ನಿರೋಧಕ ಶಕ್ತಿಯನ್ನು ಯಾವುದು ಹೆಚ್ಚಿಸುತ್ತದೆ? ಆಪ್ಷನ್ ಎ ಸೊಪ್ಪುಗಳು, ಆಪ್ಷನ್ ಬಿ ಹಾಲು, ಆಪ್ಷನ್ ಸಿ ಹಣ್ಣುಗಳು, ಆಪ್ಷನ್ ಡಿ ತರಕಾರಿಗಳು.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸೊಪ್ಪುಗಳು. ಯಾವ ರೋಗವು ಲೈಂಗಿಕತೆಯನ್ನು ಆಯಾಸಗೊಳಿಸುತ್ತದೆ? ಆಪ್ಷನ್ ಎ ಸಕ್ಕರೆ, option B B P, option C migraine, option D ಉಬ್ಬಸ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಕ್ಕರೆ.
ಕಪ್ಪು ಬಣ್ಣದ ಜೋಳ ಯಾವ ದೇಶದಲ್ಲಿ ಹುಟ್ಟುತ್ತದೆ? Option A Poland, option B Norway, option C Italy, option D Peru.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಪೆರು. ಯಾವ ದೇಶದಲ್ಲಿ ನಾಯಿಯನ್ನು ಹೆಚ್ಚು ಪೂಜಿಸುತ್ತಾರೆ? Option A Sweden, option B Norway, option C Japan, option D Nepal.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೇಪಾಳ.